ಎಲ್ಲ ಪಿ ಎನ್ ಕೆ ನ್ಯೂಸ್ನ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಚೀರಣಕುಪ್ಪೆ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಕರ ಸಂಕ್ರಾಂತಿಯ ವಿಶೇಷ ಪೂಜಾ ಕಾರ್ಯಕ್ರಮ ನೆರವೇರಿತು. ಪ್ರತಿ ವರ್ಷ ಮಕರ ಸಂಕ್ರಾಂತಿ ಹಬ್ಬದ ದಿನ ಹತ್ತಾರು ಸಾವಿರ ಭಕ್ತಾದಿಗಳು ಸಂಗಮವಾಗುವ ಪುಣ್ಯಸ್ಥಳ ಶ್ರೀ ಸನ್ನಿಧಿ. ಶ್ರೀ ಬಸವೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರಾತಃ ಕಾಲದಲ್ಲಿ ಅರ್ಚಕರಾದ ಕುಮಾರಸ್ವಾಮಿಯವರು ರುದ್ರಾಭಿಷೇಕವನ್ನು ಮಾಡಿ ನವವಿಧವಾದ ಪೂಜಾ ವಿಧಾನಗಳಿಂದ ಸ್ವಾಮಿಯನ್ನು ಪುಷ್ಪಾಲಂಕಾರವನ್ನು ಮಾಡಿ ಭಕ್ತಾದಿಗಳ ದರ್ಶನಕ್ಕೆ ಬೆಳಗಿನ ಜಾವ ಐದು ಗಂಟೆಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ವೀಕ್ಷಕರೇ, ದೇವಾಲಯದ ಪ್ರಧಾನ ಅರ್ಚಕರಾದ ಕುಮಾರಸ್ವಾಮಿ ಮತ್ತು ಅವರ ತಂಡ ಕಳೆದ ಒಂದು ತಿಂಗಳಿಂದ ಧನುರ್ಮಾಸದ ಪೂಜೆಯ ಅಂಗವಾಗಿ ಶ್ರೀ ಬಸವೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ಹಾಗೂ ಪೂಜಾ ವಿಧಾನಗಳನ್ನು ನಡೆಸಿಕೊಂಡು ಬಂದಿದ್ದು, ಫಲಪಂಚಾಮೃತ ಅಭಿಷೇಕವನ್ನು ಗ್ರಾಮಸ್ಥರು ಹಾಗೂ ಭಕ್ತಾದಿಗಳ ಸಹಕಾರದೊಂದಿಗೆ ಮಾಡಿಕೊಂಡು ಬಂದಿದ್ದಾರೆ. ಇಂದು ಮಕರ ಸಂಕ್ರಾಂತಿಯ ದಿನ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಧನುರ್ಮಾಸದ ಪೂಜೆಗೆ ತೆರೆ ಎಳೆದಿದ್ದಾರೆ. ಇಂದು ಬೆಳಿಗ್ಗೆ ಸನ್ನಿಧಿಯಲ್ಲಿ ಚೀರಣಕುಪ್ಪೆ, ದ್ಯಾಪೇಗೌಡನದೊಡ್ಡಿ ಗ್ರಾಮಸ್ಥರು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದು, ಹತ್ತಾರು ಸಾವಿರ ಜನ ಭಕ್ತಾದಿಗಳು ಚೀರಣಕುಪ್ಪೆ, ಮಲ್ಲಪ್ಪನದೊಡ್ಡಿ, ದ್ಯಾಪೇಗೌಡನದೊಡ್ಡಿ, ಮಳಗಾಳು, ಕೆರಳಾಳುಸಂದ್ರ, ಬೂದಿಗುಪ್ಪೆ, ಆಡನಕುಪ್ಪೆ, ಗೌಡಹಳ್ಳಿ, ಚಾಕನಹಳ್ಳಿ, ಸುಂಡಘಟ್ಟ, ಕನಕಪುರ, ಶಿವನಹಳ್ಳಿ ಸುತ್ತಮುತ್ತಲ ಭಕ್ತಾದಿಗಳು ಆಗಮಿಸಿ ಶ್ರೀ ಬಸವೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ಚೀರಣಕುಪ್ಪೆ ಗ್ರಾಮದ ಶ್ರೀ ಬಸವೇಶ್ವರ ಸ್ವಾಮಿಯ ಯುವಕರ ಸಂಘವು ಕಳೆದ ಸೋಮವಾರ ರಾತ್ರಿಯಿಂದ ಮಂಗಳವಾರ ಬೆಳಗಿನ ಜಾವದವರೆಗೆ ಪ್ರಸಾದವನ್ನು ಸಿದ್ಧಪಡಿಸಿ ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದವನ್ನು ಬಡಿಸುವುದನ್ನು ಪ್ರತಿ ವರ್ಷ ನಡೆಸಿಕೊಂಡು ಬಂದಿದ್ದಾರೆ. ಇಂತಹ ಪವಿತ್ರ ಹಾಗೂ ಪವಾಡದ ಪುಣ್ಯಕ್ಷೇತ್ರವನ್ನು ಒಮ್ಮೆ ವೀಕ್ಷಕರೇ ಬನ್ನಿ, ದರ್ಶನ ಮಾಡಿಕೊಂಡು ಪಾವನರಾಗೋಣ.
ನೂರಾರು ವರ್ಷಗಳಿಂದ ಅನ್ನ ಸಂಪ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸ್ಕೊಡ್ತಾ ಬರ್ತಾ ಇದೆ ನಮ್ಮ ಗ್ರಾಮದಲ್ಲಿ. ಈ ತಾಲೂಕಲ್ಲಿ ಎಲ್ಲೂ ಇವತ್ತೊಂದು ದಿವಸ ಅನ್ನ ಸಂತರ್ಪಣೆ ಇಲ್ಲ ನಾನು ಕಂಡಿರುವ ಹಾಗೆ. ಇಲ್ಲಿ ಮಾತ್ರ ನಮ್ಮ ಗ್ರಾಮದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಅನ್ನ ಸಂತರ್ಪಣೆ ಇದೆ. ಮತ್ತೆ ಈ ಬಸವೇಶ್ವರ ದೇವಾಲಯ ಪಶ್ಚಿಮ ಮುಖವಾಗಿರುವಂಥದ್ದು ನಮ್ಮ ಗ್ರಾಮದಲ್ಲಿ, ಬೇರೆ ಎಲ್ಲೂ ನಾವು ನೋಡಿಲ್ಲ.
ಹಾಗಾಗಿ ಸುಮಾರು ಈಗ ಏನು ಹೊಸ ವರ್ಷ ಕ್ಯಾಲೆಂಡರ್ ಬಿಡುಗಡೆ ಅಂತ ಏನು ಹೊಸ ವರ್ಷ ಅಂತ ಸ್ವಾಗತ ಕೋರ್ತಾರೆ, ಅದು ತಪ್ಪು. ಹಿಂದೂಗಳ ಹಬ್ಬ ಯುಗಾದಿ ಹಬ್ಬ ಮತ್ತೆ ಸಂಕ್ರಮಣ ಸಂಕ್ರಾಂತಿ ಹಬ್ಬ ಅಂತ ನಾವು ಭಾವಿಸ್ತೀವಿ. ಇದನ್ನ ತಪ್ಪಾಗಿ ನಾವು ಆಚರಣೆ ಮಾಡಿ ಕ್ಯಾಲೆಂಡರ್ ಬಿಡುಗಡೆ ಕ್ರಿಶ್ಚಿಯನ್ಸ್ ಅವ್ರದ ನಾವು ಹೊಸ ವರ್ಷ ಅಂತ ಭಾವನೆ ಮಾಡ್ತೀವಿ. ಅದನ್ನ ಮಾಡಬಾರ್ದು ಯಾರೇ ಆದ್ರೂ. ಹಿಂದೂಗಳಿಗೆ ಯುಗಾದಿ ಹಬ್ಬ ಮತ್ತೆ ಸಂಕ್ರಾಂತಿ ಹಬ್ಬನೇ ಬಹಳ ಮುಖ್ಯ. ಹಾಗಾಗಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜನಗಳಿಗೆ ಸುಮಾರು ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲ ಸದಾಯಗತ ಆಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಧನುರ್ಮಾಸದ ಪೂಜಾರಂಭ ಪ್ರಾರಂಭದ ದಿನಗಳಿಂದ ಮೂವತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ಸ್ವಾಮಿಗೆ ಮೂವತ್ತು ದಿನಾನೂ ಪೂಜೆ ನಡೆಸ್ತಾರೆ. ಮೂವತ್ತು ದಿನಗಳ ನಂತರ ಸಂಕ್ರಾಂತಿ ಹಬ್ಬದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಇರುತ್ತೆ. ಈ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಚೀರಣಕುಪ್ಪೆ, ಮಲ್ಲಪ್ಪನದೊಡ್ಡಿ ಮತ್ತು ದ್ಯಾಪೇಗೌಡನದೊಡ್ಡಿ ಗ್ರಾಮಸ್ಥರು ಮತ್ತು ಮಳಗಾಳು ಮತ್ತು ಕನಕಪುರ ಟೌನ್ ಇತ್ಯಾದಿ ಗ್ರಾಮಸ್ಥರೆಲ್ಲ ಸೇರಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಮತ್ತು ಗ್ರಾಮದ ಎಲ್ಲ ನಮ್ಮ ಯುವಕರು ಕೂಡ ನಿತ್ಯ ಬಂದು ಬೆಳಗಿನ ಜಾವದಲ್ಲಿ ಅಡುಗೆ ಕಾರ್ಯಕ್ರಮನೆಲ್ಲ ಮಾಡಿಸಿ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಇದಕ್ಕೆಲ್ಲ ಭಕ್ತಾದಿಗಳು ಬಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇದು ಪ್ರತಿ ವರ್ಷ ಈ ನಮ್ಮ ಕನಕಪುರ ಕ್ಷೇತ್ರಕ್ಕೆ, ಕನಕಪುರಾದ್ಯಂತ ವಿಶೇಷವಾಗಿ ನಮ್ಮ ಚೀರಣಕುಪ್ಪೆಯಲ್ಲಿ ಈ ಬಸವೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಪ್ರತಿ ವರ್ಷ ನಮ್ಮ ಚೀರಣಕುಪ್ಪೆಯಲ್ಲಿ ವಿಶೇಷವಾದಂಥ ಇದೊಂದು ಹಬ್ಬ, ಜಾತ್ರೆ ಅನಾದಿ ಕಾಲದಿಂದನೂ ನಮ್ಮ ತಾತ ಮುತ್ತಾತರ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ಈ ಜಾತ್ರೆ ವಿಶೇಷ ಪ್ರತಿ ವರ್ಷ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇದಕ್ಕೆ ನಮ್ಮ ಗ್ರಾಮದವರು, ಯುವಕರು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡಿ ಇದಕ್ಕೆ ಎಲ್ಲರೂ ನಿಂತು ಕಂಕಣಬದ್ಧವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ವಾಮಿಯ ಕಾರ್ಯ ನಡಿಬೇಕು ಅನ್ನೋದು ನಮ್ಮ ನಮ್ಮ ಆಸೆ. ಅದಕ್ಕಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ ಎಲ್ಲರಿಗೂ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಮೂವತ್ತು ದಿನಗಳ ಕಾಲ ಎಲ್ಲ ಭಕ್ತಾದಿಗಳು ಬಂದು ಸ್ವಾಮಿಗೆ ಪ್ರತಿನಿತ್ಯ ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯಕ್ಕೆ ಬಂದು ಪೂಜೆ ಮಾಡಿ, ಅಭಿಷೇಕ ಮಾಡಿ, ಅವನ ಕೃಪೆಗೆ ಪಾತ್ರರಾಗಿ ಅವನ ಅನುಗ್ರಹ ಎಲ್ಲರಿಗೂ ದೊರೀಲಿ ಅಂತ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಹ್ಞೂ ಬಸವರಾಜು ಅಂತೇಳಿ ನಾವು ಜೈನಕುಪ್ಪೆ ಚೂಡೆಯವ್ರ ಮಗ. ನಾವು ಸುಮಾರು ಇಲ್ಲಿ ಹುಟ್ಟು ಬೆಳೆದು ಎಲ್ಲ ಈಗ ನಾವು ಬೆಂಗಳೂರಲ್ಲಿ ಸೆಟ್ಲಾಗಿ ಒಂದು ನಲ್ವತ್ತು ವರ್ಷ ಆಯಿತು. ಈ ನಮ್ಮಪ್ಪನ ಬಗ್ಗೆ ಏನು ಹೇಳುವಂಗೆ ಇಲ್ಲ. ನಮಗೆ ಎಲ್ಲ ನಮ್ಮಪ್ಪನೇ ನಮಗೆ ಒಳ್ಳೆ ದಾರಿ ದೀಪ, ನಮಗೆ ಆಯುಷ್ ಆರೋಗ್ಯ ಎಲ್ಲ ನಮ್ಮಪ್ಪ ಚೆನ್ನಾಗೇ ಕೊಟ್ಟಿದ್ದಾನೆ. ನಮ್ಮಪ್ಪನ ಮರೆಯೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕೆಲಸ ಇರಲಿ, ಏನೇ ಇದ್ದಿದ್ದು ಎಲ್ಲ ಬಿಟ್ಟು ಬಂದು ನಮ್ಮಪ್ಪನಿಗೆ ಒಂದು ಹತ್ತು ರೂಪಾಯಿ ಕರ್ಪೂರ ಹಚ್ಬಿಟ್ಟು ನಮ್ಮ ಅಪ್ಪನ ನೆನೆಸ್ಕೊಂಡು ನಾವು ಹೋಗ್ತೀವಿ. ಮನೆ ಇಲ್ಲೇ ಇರೋದು. ಅಂದರೆ ಹಬ್ಬ ಹುಣ್ಣಿಮೆ ಒಂದಕ್ಕೂ ಕೊಂಡ ಅಂತೆ ಹೀಗೆ ಈ ಥರ ಇದಕ್ಕೆ ಯಾವುದಕ್ಕೂ ಮಿಸ್ ಮಾಡಲ್ಲ, ಎಲ್ಲದಕ್ಕೂ ಬರ್ತೀವಿ. ಅಂದರೆ ಅಷ್ಟೇ ಶಕ್ತಿ, ಅಷ್ಟೇ ಭಕ್ತಿ. ನಮ್ಮಪ್ಪ ನಮ್ಮೂರಲ್ಲಿನೇ ಹೆಣ್ದೇವ್ರಿದೆ ತಂಗಿ ಬಸಪ್ಪನಿಗೆ. ಯಪ್ಪ ಬಾಗ್ಲಾಕ್ಬಿಟ್ಟಿದ, ಮಾಡೋದಿಲ್ಲ, ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಕೊಟ್ಟರೆ ನಾನು ಮಾಡೋದು, ಯಾರು ಮಾಡ್ಕೊಳ್ಳಿ ಅಂತ ಬಾಗ್ಲಾಕ್ಬಿಟ್ಟಿದ್ದ. ಅದು ಹಂಗೆ ವರ್ಷಾನುಗಟ್ಲೆ ನಡೀತ್ರು. ಆಮೇಲೆ ಆಯಪ್ಪನಿಗೆ ಕಾರಣಾಂತರದಿಂದ ಏನೋ ಒಂದು ನಮ್ಮ ಅಪ್ಪನ ಮೈಮೇನೋ ಏನೋ ಗೊತ್ತಿಲ್ಲ, ಅವ್ನು ಮಾಡಿ ಇದು ಮಾಡ್ತಿದ್ದಕ್ಕೆ ದೇವರು ಇದು ಮಾಡಿಬಿಟ್ರೆ ಏನೋ ಆಗೋಯ್ತು ಅಂತ ಕತೆ ಹೇಳೋದಲ್ಗ. ಹಂಗಾಗಿ ಈಗ ತಿರ್ಗಾ ಬೇರೆಯವರು ಮಾಡ್ತಾಯಿದ್ರು, ಅವ್ರಿಗೆಲ್ಲ ನಮ್ಗೆ ಇಷ್ಟ ಆಗಲಿಲ್ಲ. ಇನ್ನು ಅವ್ರ ಮಗನೇ ಇದ್ದಾನೆ, ಆ ಮಗನಿಗೆ ಹೇಳಿದೆ ಎಲ್ಲ ಏನಪ್ಪ ಹಿಂಗಾಯ್ತಲ್ಲ, ಏನು ಮಾಡೋದು, ಹಿಂಗೆ ಬಿಟ್ಬಿಟ್ರೆ ಹಿಂಗೆ ತಾತಿರ ಕಾಲದಿಂದ ಎಲ್ಲ ನಡ್ಕೊಂಬತ್ತಿತ್ತು, ಎಲ್ಲ ಮಾಡ್ತಿದ್ದವ್ರು ನೀವೇನೆ ಅಂತ ಎಲ್ಲ ಎಷ್ಟು ಪಂಚಾಯತಿ ಊರವರೆಲ್ಲ ಸೇರಿ ಪಂಚಾಯತಿ ಮಾಡಿದ್ದಾರೆ, ಆದರೂ ಒಪ್ಪಿರಲಿಲ್ಲ.
ಹ್ಮ್
ನಾವು ಮಾಡಲ್ಲ ಮಾಡಲ್ಲ ಅಂತ ಬಿಟ್ಬಿಟ್ಟಿದ್ರು.
ಹ್ಮ್
ಕೊನೆಗೆ ನಮ್ಮಪ್ಪ ಇಲ್ಲಿ ಬಸವಣ್ಣ, ನಮ್ಮಪ್ಪನೇ ಮನೆಗೆ ಹೋಗಿ ಅವ್ನು ಹುಡಿಕೊಂಡು ಹಾಕಿ ಎತ್ಕೊಂಬಂದು ಒಪ್ಕೊಳ್ಳೋ ಗಂಟ ಬಿಟ್ಟಿಲ್ಲ. ಲೆಕ್ಕ ಹಾಕೊಳ್ಳಿ, ನಮ್ಮಪ್ಪನ ಮೈ ಮೈ ಏನಿರ್ಬೇಕು ಅಂತ ಲೆಕ್ಕ ಹಾಕಿ ಎಲ್ಲ ಮೂಗ್ ಬಸವಣ್ಣ ಅಂತೀವಿ ನಾವು. ನಮ್ಮಪ್ಪ ಅವನ್ನೇ ಪತ್ತೆ ಮಾಡಿ ಅವನ ಮನೆಗೆ ಹೋಗಿ ಅವನ್ನ ಬಿಟ್ಟಿಲ್ಲ. ಅವ್ನು ಇದು ಮಾಡೋಕೆ ಒಪ್ಕೊಳ್ಳೋ ಗಂಟ ಊರು ಎರಡೂರು ಪಂಚಾಯತಿ ಮಾಡಿದ್ದಾರೆ, ಎಷ್ಟು ಮಾಡಿದ್ರು ಇದು ಮಾಡಲಿಲ್ಲ, ಒಪ್ಪಿಲ್ಲ. ಆಮೇಲೆ ಈಗ ನಮ್ಮಪ್ಪ ಯಾವಾಗ ಅವ್ನು ಇದು ಮಾಡ್ದ ಎಲ್ಲ ಒಪ್ಕೊಂಡು ಈಗ ಅವರೇ ಮಾಡಿಸ್ತಾ ಇದ್ದಾರೆ, ಅವರೇ ಪೂಜೆ ಮಾಡ್ತಾ ಇದ್ದಾರೆ.
ಅವರೇ ಪೂಜೆ ಮಾಡ್ತಾ ಇದ್ದಾರೆ.
ಎಷ್ಟು ಹೇಳಿದ್ರು ಕೇಳಿರ್ಲಿಲ್ಲ. ಹಠ ಅಂದ್ರೆ ಹಠ. ಅವ್ರ ಅಪ್ಪನೂ ಅಷ್ಟೇ, ಅವರು ಹಂಗೆ ಮಾಡಿದ್ರು, ನಾವು ಮಾಡಲ್ಲ ಮಾಡಲ್ಲ ಅಂತ ಬಿಟ್ಬಿಟ್ಟಿದ್ರು.
ಹ್ಮ್
ನಮ್ಮ ಅಪ್ಪನಿಗಿನ್ನ ದೊಡ್ಡವ್ರು ಅವರು, ಹೇಳಿ? ನಮ್ಮಪ್ಪ ಮನಸ್ಸು ಮಾಡಿದ್ರೆ ಯಾವ ಲೆಕ್ಕ ಎಲ್ಲ ಇದಾಗ್ಬಿಡ್ತದೆ. ಅದಕ್ಕೋಸ್ಕರ ನಾವು ನಮ್ಮಪ್ಪನಿಗೆ ತಗ್ಗಿ ಬಗ್ಗಿ ಎಲ್ಲ ನಾವು ಭಾಳ ನಿಷ್ಠೆಯಿಂದ ನಮ್ಮಪ್ಪನ ಬಂದು ಇದು ಮಾಡ್ಕೊಂಡು ಹೋಗ್ತೀವಿ. ಧನ್ಯವಾದಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚೀರಣಕುಪ್ಪೆ ಗ್ರಾಮದ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಸಂಕ್ರಾಂತಿ ಹಬ್ಬದ ಅನ್ನದಾನಕ್ಕೆ ನಾವು ಬರ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ. ಎಲ್ಲ ಬಳಗದ ವತಿಯಿಂದ ಅದ್ಭುತವಾಗಿ ನೆರವೇರಿಸ್ತಾರೆ. ಅದಕ್ಕೋಸ್ಕರ ನಾವು ಈ ಬೆಂಗಳೂರಿನಿಂದ ಬಂದಿದ್ದೇವೆ. ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಶುಭ ಕೋರ್ತಾ ಇದ್ದೇವೆ.
ಎಲ್ಲ ಸಾರ್ವಜನಿಕರು ಕೂಡ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ಸಂಕ್ರಾಂತಿ ಹಬ್ಬದಂದು ಎಲ್ಲರೂ ಕೂಡ ಶುಭಾಶಯವನ್ನು ತಿಳಿಸ್ತಾ ಇದ್ದೀವಿ. ಇವತ್ತು ವಿಶೇಷವಾದಂಥ ಸಂಕ್ರಾಂತಿ ಹಬ್ಬದ ದಿನ ಇವತ್ತು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಚೀನಕುಪ್ಪೆಯಲ್ಲಿ ಇರ್ತಕ್ಕಂಥದ್ದು. ಇವತ್ತು ಇಲ್ಲಿ ವಿಶೇಷವಾಗಿ ಪ್ರತಿ ವರ್ಷನೂ ಕೂಡ ಅನ್ನದಾನವನ್ನ ಮಾಡುವ ಮುಖಾಂತರ ಇಲ್ಲೊಂದು ವಿಶೇಷವಾದಂಥ ಆಚರಣೆಯನ್ನ ನೆರವೇರಿಸ್ತಾ ಬಂದಿದ್ದಾರೆ ಹತ್ತು ಹಲವಾರು ವರ್ಷಗಳಿಂದ. ಎಲ್ಲರೂ ಕೂಡ ನೆಮ್ಮದಿ ಶಾಂತಿಯನ್ನ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಂಕ್ರಾಂತಿ ಹಬ್ಬದ ಮತ್ತೊಮ್ಮೆ ಎಲ್ಲ ಶುಭಾಶಯನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಶುಭಾಶಯ.